Hi friends, welcome back to my YouTube channel. ಇವತ್ತು ಬೆಳಗ್ಗೆನೇ ಮಳೆ ಬರೋ ಹಾಗಾಗಿತ್ತು. ಬೆಳಗ್ಗೆಯಿಂದ ಸಂಜೆವರೆಗೂ ಮಳೆ ನಿಲ್ಲೇ ಇಲ್ಲ. ಸೊ ಏನು ಕೆಲಸ ಮಾಡೋಕ್ಕೂ ಫುಲ್ ಮೂಡೇ ಇರಲಿಲ್ಲ, ಯಾಕಂದರೆ ಮಳೆ ಬರ್ತಾಯಿತ್ತಲ್ಲ. ಬೆಳಗ್ಗೆ ಎದ್ದು ಮಾಮೂಲಿ ರಂಗೋಲಿ ಹಾಕ್ತಾಯಿದ್ದೀನಿ. ಬೆಳಗ್ಗೆ ಬೇಗ ಎದ್ದೇಳೋದ್ರಿಂದ ನಮಗೆ ತುಂಬ ಉಪಯೋಗ ಇದೆ. ನಾನು ಕೂಡ 3 ಡೇಸಿಂದ ಬೇಗ ಎದ್ದೇಳೋಕ್ಕೆ ಟ್ರೈ ಮಾಡ್ತಾಯಿದ್ದೀನಿ. ನೀವು ಟ್ರೈ ಮಾಡಿ. ಬೇಗ ಎದ್ದೇಳೋದ್ರಿಂದ ನಮ್ಮ ಹೆಲ್ತ್ಗೆ ತುಂಬ ಒಳ್ಳೆಯದು. ಮತ್ತು ದಿನಪೂರ್ತಿ ಹ್ಯಾಪಿಯಾಗಿರ್ಬೋದು ಮತ್ತು ಖುಷಿಯಿಂದ ಎಲ್ಲ ಕೆಲಸನೂ ಮಾಡ್ಬೋದು. ಬೇಗ ಎದ್ದು ಸ್ವಲ್ಪ ವಾಕ್ ಮತ್ತು ಎಕ್ಸಸೈಸ್ ಮಾಡೋದ್ರಿಂದ ಮೈಂಡ್ ಕೂಡ ತುಂಬ ಫ್ರೆಶ್ ಅನಿಸುತ್ತೆ. ಬೇಗ ರಂಗೋಲಿ ಎಲ್ಲ ಹಾಕಿ ನೆಕ್ಸ್ಟು ನಾನು ಟಿಫನ್ಗೆ ಮಸಾಲೆ ಚಿತ್ರಾನ್ನ ಮಾಡಿ ತಿಂತಾಯಿದ್ದೀನಿ. ತಿಂದು ಡೈರೆಕ್ಟ್ ನಾನು ಅಡುಗೆ ಮಾಡೋಕೆ ಹೊರ್ಟೋದೆ. ಸಂಜೆ ಹೊತ್ತು ಅಡುಗೆ ಮಾಡೋಕ್ಕೆ ಮನಸ್ಸೇ ಇರೋದಿಲ್ಲ. ಸೊ ಅದಕ್ಕೇನು ಟಿಫನ್ ಆದಮೇಲೆ ಅಡುಗೆನ ಶುರು ಮಾಡ್ತಾಯಿದ್ದೀನಿ. ಏನಿಲ್ಲ, ಇವತ್ತು ತರಕಾರಿ ಸಾಂಬಾರು ಮಾಡೋಣ ಅಂತ. ಎಲ್ಲರೂ ಮಾಡೋ ಹಾಗೆ ತರಕಾರಿನೆಲ್ಲ ಹಚ್ಕೊಂಡು 1 ಕಪ್ ಮೈಸೂರು ಬೇಳೆನ ಚೆನ್ನಾಗಿ ತೊಳೆದು, ತರಕಾರಿ ಎಲ್ಲ ತೊಳೆದು ಹಾಕಿ, 2 ಟೊಮೊಟೊ, 2 ಈರುಳ್ಳಿ ಹಾಕಿ ಕುಕ್ಕರ್ನ ಒಂದು ವಿಷಲ್ ಕೂಗ್ಸಿದ್ರೆ ಮುಗೀತು, ಸಾಂಬಾರು ರೆಡಿಯಾಗೋಗುತ್ತೆ. ಅದಕ್ಕೆ ಸ್ವಲ್ಪ ಹುಣ್ಸೆಹಣ್ಣು ರಸ, ಕಾಯಿ ತುರಿ ಹಾಕಿ ಒಗ್ಗರಣೆ ಹಾಕಿದ್ರೆ ಸಾಂಬಾರು ರೆಡಿ ಆಗುತ್ತೆ. ಇವತ್ತಂತೂ ಬಿಸಿಲೇ ಇರಲಿಲ್ಲ, ಕಂಪ್ಲೀಟ್ ಮೋಡ ಎಲ್ಲ ಮುಚ್ಕೊಬಿಟ್ಟಿತ್ತು. ನೋಡಿ, ಈ ರೀತಿ ಹುಣ್ಸೆಹಣ್ಣು ರಸ ಎಲ್ಲ ಹಾಕಿ ನೊರೆ ಎಲ್ಲ ಹೋಗೋವರೆಗೂ ಚೆನ್ನಾಗಿ ಕುದಿಸ್ಬೇಕು. ಕುದಿಸಿ ಒಗ್ಗರಣೆ ಹಾಕಿದ್ರೆ ಸಾಂಬಾರು ರೆಡಿ. ಸಾಂಬಾರು ಮಾಡಾದ್ಮೇಲೆ ಮನೆ ಕೆಲಸ ಎಲ್ಲ ಮಾಡಿ ಮುಗಿಸೋಷ್ಟರಲ್ಲಿ ಸಂಜೆ ಆಯಿತು. ಅದೇ ಸಾಂಬಾರಿಗೆ ಅನ್ನ ಮಾಡಿ ಊಟ ಮಾಡಿ. ನನ್ನಿಂದ ಸಾಧ್ಯವೇ ಎಂಬ ಪ್ರಶ್ನೆಯನ್ನು ನನ್ನಿಂದ ಸಾಧ್ಯ ಎಂದು ಬದಲಾಯಿಸುವುದು ಯಶಸ್ಸಿನ ಮೊದಲ ಹೆಜ್ಜೆ. ಇವತ್ತಿನ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. Thank you for watching.